Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 80ನೇ ಎಪಿಸೋಡಿನ full review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ನಿಮಗೆ ಫಸ್ಟಿಗೆ ಹೇಳ್ಬಿಡ್ತೀನಿ, ಹನುಮಂತು, ಮೋಕ್ಷಿತ, ಐಶ್ವರ್ಯ, ಧನ್ರಾಜು ಈ ನಾಲ್ಕು ಜನದ್ದು ಗೇಮ್ ನೋಡಿ ನಾನು ಫಿದಾ ಆಗ್ಬಿಟ್ಟೆ. ಸೂಪರಾಗಿ ಗೇಮ್ ಆಡಿ ವಿನ್ ಆಗಿದ್ದಾರೆ. ವಿನ್ ಆಗಿಬಿಟ್ಟು ಆಯಿತಾ ನಾಮಿನೇಷನ್ನಿಂದ ಪಾರಾಗುವಂತಹ ಒಂದು ಚಾನ್ಸನ್ನು ಪಡ್ಕೊಂಡಿದ್ದಾರೆ. ಎಲ್ಲ ಕರ್ನಾಟಕ ಕದರ್ಸ್ ಟೀಮಿನ ಸದಸ್ಯರಿಗೆ ನನ್ನ ಕಡೆಯಿಂದ ನಿಜವಾಗ್ಲೂ ಆಯಿತಾ ಒಂದು ಚಪ್ಪಾಳೆ. ಸೂಪರಾಗಿ ಗೇಮ್ ಮಾಡಿದರು. ಕರ್ನಾಟಕ ಕದರ್ಸ್, ಕರ್ನಾಟಕದ ಕದರ್ಸನ್ನು ನೀವು ತೋರಿಸಿದ್ರಿ. ಕರ್ನಾಟಕದ ಕದರ್ಸನ್ನು ಆಯಿತಾ ನೀವೇನು ಅನ್ನೋದು ನೀವು ತೋರಿಸಿದ್ದೀರ. ಸೂಪರಾಗಿ ಗೇಮ್ ಮಾಡಿದರು. ಎಪಿಸೋಡಿಗೆ ಬರೋಣ. ಎಪಿಸೋಡು ಸ್ಟಾರ್ಟ್ ಆಗ್ತಿದ್ದಂಕನೆ ಮಾರ್ನಿಂಗು ಎಪಿಸೋಡು ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದ ನಂತರವಾಗಿ ನಮ್ಮ ಬಿಗ್ ಬಾಸ್ ಅವರು ಒಂದು ಪಿಲ್ಲೋ ಟಾಸ್ಕ್ ಕೊಡ್ತಾರೆ ಸ್ನೇಹಿತರೆ. ಒಂದು ಪಿಲ್ಲೋದಲ್ಲಿ ಕಲರ್ನ ಆಯಿತಾ, ಅದು ಕರೆಕ್ಟ್ ಕಲರ್ ಇದ್ದರೆ ಅವರು ವಿನ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಗೇಮ್ ನಡೀತಾ ಇರುತ್ತೆ. ನಮ್ಮ ಚೈತ್ರ ಕುಂದಾಪುರ ಅವರಿಗೆ ಎಂಥ ಒಂದು ಆಯ್ತಾ, ನಿಜವಾಗ್ಲೂ ಹೇಳ್ತೀನಲ್ಲ, ಇವರು ರೆಫ್ರಿ ಆಗಕ್ಕೆ ನಾಲಾಯಕು. ಚೈತ್ರ ಕುಂದಾಪುರ ರೆಫ್ರಿ ಆಗಕ್ಕೆ ನಾಲಾಯಕ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನಿಜವಾಗ್ಲೂ ಒಂದು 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 ಗೇಮಲ್ಲಿ ಅವ್ರ ಟೀಮನ್ನ ವಿನ್ ಮಾಡೋಕ್ಕೆ ಎಷ್ಟು ಕೆಳಗೆ ಬೇಕಾದರೂ ಇಳಿತಾರೆ ಅನ್ನೋದು ನನಗೆ ಇವತ್ತು ಗೊತ್ತಾಯಿತು. ಚೈತ್ರ ಕುಂದಾಪುರ ಅವರು, ಚೈತ್ರ ಕುಂದಾಪುರ ಅವರು ನಿನ್ನೇನೂ ಅದೇ ಮಾಡಿದ್ದೀರಾ ಮೋಸದಾಟ, ಇವತ್ತೂ ಅದೇನಾ? ಮೋಕ್ಷಿತನು ಮತ್ತೆ ಐಶ್ವರ್ಯನು ಕರೆಕ್ಟ್ ಕಲರ್ ತಗೊಂಡೋಗಿ ಅವ್ರು ತೋರಿಸ್ತಾರೆ, ಕರೆಕ್ಟ್ ಇರುತ್ತೆ, ಇಲ್ಲ ನೀನು ಆ ಕಡೆ ನಿಂತಿದ್ಯಾ ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವರು ಆ ಪಿಲ್ಲೋನ ತಗೊಂಬಂದ್ಬಿಟ್ಟು ಮತ್ತೆ ತಂದು ಹಾಕ್ತಾರೆ. ಅದೇ ಪಿಲ್ಲೋನ ಎತ್ಕೊಂಡು ಗೌತಮಿ ಓಡ್ತಾರೆ, ಭವ್ಯಗೌಡ ಗೌತಮಿ ತಗೊಂಡೋಗಿ ತೋರಿಸ್ತಾರೆ, ಅದು ರೈಟು. ಆ ಒಂದು ಇದರಲ್ಲಿ ಕರುನಾಡ ಕಿಲಾಡಿಗಳು ವಿನ್ ಆಗ್ತಾರೆ. ಓಕೆ, ಈ ಗೇಮ್ನ ಕರುನಾಡ ಕಿಲಾಡಿಗಳು ವಿನ್ ಆಗಿದ್ದಾರೆ ಅಂತ ಹೇಳ್ತಾರೆ. ನನಗೆ ಇದು ಏನೂ ಅರ್ಥ ಆಗ್ತಾ ಇಲ್ಲ. ಚೈತ್ರ ಕುಂದಾಪುರ ಅವರೇ, ನೀವು ಎಲ್ಲಿ ಏನು ಮಾಡ್ತಿದ್ದೀರಾ? ನಿಮಗೆ ತಲೆಯಲ್ಲಿದೆಯಾ? ಖಂಡಿತವಾಗೂ ಸುದೀಪ್ ಸರ್ ಅವರು ಇದ್ರ ಬಗ್ಗೆ ಖಂಡಿತವಾಗೂ ಕೇಳಬೇಕು, ಪ್ರಶ್ನೆ ಮಾಡಬೇಕು. ಅದಕ್ಕಾಗಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ನೀವು ಯಾರೇ ಆಗಿರಲಿ ಆಯಿತಾ, ಇವತ್ತು ಚೈತ್ರ ಕುಂದಾಪುರ ಅವರು ಆ ಏನು ದಿಂಬು ಟಾಸ್ಕ್ ಇದೆಯಲ್ವ, ಆ ಪಿಲ್ಲೋ ಟಾಸ್ಕಲ್ಲಿ ನಿಜವಾಗ್ಲೂ ನಮ್ಮ ಕರ್ನಾಟಕ ಕದರ್ಸ್ ಅವರು ವಿನ್ ಆಗಿದ್ರು ಕೂಡ ಯಾಕೆ ಚೈತ್ರ ಕುಂದಾಪುರ ಅವರು ಮೋಸ ಮಾಡಿ ಕರುನಾಡ ಕದರ್ಸನ್ನ ವಿನ್ ಮಾಡಿಸಿದ, ಸಾರಿ ಕರುನಾಡ ಕಿಲಾಡಿಗಳನ್ನ ವಿನ್ ಮಾಡಿಸಿದ್ರು ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನಮ್ಮ ಧನರಾಜು ಕಾಲಿಗೆ ಬೀಳಕ್ ಹೋಗ್ಬಿಟ್ರು. ಅಮ್ಮ ತಾಯಿ ನಿಂಗೊಂದು ದೊಡ್ಡ ನಮಸ್ಕಾರ ಅಂದ್ರು. ಮೋಕ್ಷಿತ, ಐಶ್ವರ್ಯ ಎಲ್ಲರೂ ಕೇಳ್ತಾ ಇದ್ದಾರೆ. ಆದರೂ ಕೂಡ ನಮ್ಮ ಚೈತ್ರ ಕುಂದಾಪುರ ಅವರು ಇಲ್ಲ, ನೀವು ಹಂಗನ್ಬೇಡಿ ಹಿಂಗನ್ಬೇಡಿ, ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಅದು ಮುಚ್ಕೊಂಡು ಕೂತ್ಕೊಳ್ಳಿ, ಇದು ಮುಚ್, ಏನಮ್ಮ ಚೈತ್ರ ನಿಂದು ಯಪ್ಪ ನಿನ್ನ ಹತ್ರ ಡಿಸ್ಗಸ್ಟಿಂಗ್ ಅನ್ಸ್ಬಿಡ್ತು ನನಗೆ ಇವತ್ತು. ಕೊನೆಗೆ ನಮ್ಮ ಹನುಮಂತು ಕೂಡ ಹೇಳಿದ್ರು, ಏನಂತ ಹೇಳಿದ್ರು ಗೊತ್ತಾ ಹನುಮಂತು, ನೀನು ಹೆಣ್ಣುಡುಗಿಯ ಹೆಣ್ಮಗಳಾಗತ್ತೆ ಸುಮ್ಮನೆ ಇದ್ದೀನಿ ಚೈತ್ರ ಕುಂದಾಪುರ ಅವರೇ, ನಿನ್ನ ಸ್ಥಾನದಲ್ಲಿ ಒಂದು ಗಂಡು ಹುಡುಗ ಇದ್ದಿದ್ರೆ ನಾನು ಮಾತಾಡೋ ರೀತಿನೇ ಬೇರೆ ಇರ್ತಿತ್ತು ಅಂದರು. ಕೊನೆಗೆ ಆ ಸೋಲನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಪಾಪ ನಮ್ಮ ಕರ್ನಾಟಕ ಕದರ್ಸ್ ಟೀಮ್ನವರು ಆ ಸೋಲನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಆಯ್ತು ಬಿಡಮ್ಮ ನಿಂದೇ ಕುದುರೆ ಮುಂದೆ ಹೋಗ್ಲಿ ಅಂತೇಳಿ ಸುಮ್ಮನೆ ಆದರು. ಅದು ದೊಡ್ಡ ಗುಣ ಅಂತ. ಅದೇ ಎಲ್ಲಾದರೂ ಇದೇ ಥರ ಎಲ್ಲಾದ್ರೂ ಇವ್ರ ಟೀಮಿಗೆ ಏನಾದರೂ ಮಾಡಿದಿದ್ರೆ ಆಯ್ತಾ, ಕರುನಾಡ ಕಿಲಾಡಿಗಳ ಟೀಮಿಗೆ ಕರ್ನಾಟಕ ಕದರ್ಸ್ ಟೀಮವ್ರು ಏನಾದರೂ ಈ ರೀತಿ ಒಂದು ರೆಫ್ರಿ ಮಾಡಿದಿದ್ರೆ ಅಯ್ಯೋ ಉಗ್ರಂ ಮಂಜು, ತ್ರಿವಿಕ್ರಮ್, ಭವ್ಯಗೌಡ ಡ್ಯಾನ್ಸ್ ಮಾಡಿರೋರು, ಡ್ಯಾನ್ಸು ಅಯ್ಯೋ ಮೋಸ ಮಾಡಿದ್ರು, ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು ಅಂತ. ಅದೇ ಆಯ್ತಾ ಕರ್ನಾಟಕ ಕದರ್ಸ್ ಟೀಮಲ್ಲಿರೋರು ಹನುಮಂತು ಆಗಲಿ, ಧನರಾಜು ಆಗಲಿ, ಮೋಕ್ಷಿತ ಆಗಲಿ, ರಜತ್, ಐಶ್ವರ್ಯ ಇವ್ರು ಎಲ್ಲರೂ ಕೂಡ ಸೈಲೆಂಟ್ ಆಗಿ ಒಪ್ಕೊಂಡು ಅಮ್ಮ ತಾಯಿ ನಿಂಗೊಂದು ದೊಡ್ಡ ನಮಸ್ಕಾರ ಅಂತ ಸುಮ್ಮನೆ ಆದರು. ಆಮೇಲೆ ನಮ್ಮ ಬಿಗ್ ಬಾಸ್ ಅವರು ಮತ್ತೆ ಒಂದು ಗೇಮ್ ಕೊಟ್ಟರು. ಇದರಲ್ಲಿ ನಾಮಿನೇಟು ಅಂದರೆ ಇಬ್ಬರನ್ನ ನಾಮಿನೇಟ್ ಮಾಡ್ಕೊಳೋದು ಬಂತು. ಅಂದರೆ ಯಾಕೆ ಅಂತಂದರೆ ಇದನ್ನ ಲೇಟ್ ಆಗಿದ್ದಿದ್ರಿಂದ ಅವರು ಕೊಡೋ ಒಂದು ಜಡ್ಜ್ಮೆಂಟು. ಕೊನೆಗೆ ಇಬ್ಬರನ್ನ ನಾಮಿನೇಟ್, ಒಂದೊಂದು ಟೀಮಿಂದ ಒಬ್ಬೊಬ್ರು ನಾಮಿನೇಟ್ ಆಗಬೇಕು ಅಂದಾಗ ನಮ್ಮ ಕರ್ನಾಟಕ ಕದರ್ಸ್ ಟೀಮಿಂದ ನಮ್ಮ ಹನುಮಂತು ನಾಮಿನೇಟ್ ಮಾಡ್ತಾರೆ. ಅದೇ ರೀತಿ ಕರುನಾಡ ಕಿಲಾಡಿಗಳು ಟೀಮಿಂದ ತ್ರಿವಿಕ್ರಮ್ ಫಸ್ಟ್ ಬಂದು ನಾನೇ ನಾಮಿನೇಟ್ ಆಗ್ತೀನಿ ಅಂತೇಳಿ ಬಂದು ದೊಡ್ಡದಾಗಿ ನಿಂತ್ಕೊಂಡ್ರು. ಅವಾಗ ನಮ್ಮ ಬಿಗ್ ಬಾಸ್ ಅವ್ರು ಹೇಳಿದ್ರು, ಹಾಗೆ ನೀವೇ ನಾಮಿನೇಟಿಂಗ್ ಆಗಂಗಿಲ್ಲ, ನೀವು ಬಂದು ಇಲ್ಲಿ 5 ಜನದ ಹತ್ರ ಮಾತಾಡಿ ನೀವು ನಾಮಿನೇಟ್ ಆಗಬೇಕು ಅಂತ. ಇಲ್ಲೂ ಕೂಡ ಬಂದು ನಮ್ಮ ತ್ರಿವಿಕ್ರಮ್ ಅವ್ರು ನಾಮಿನೇಟ್ ಆದರು. ನನಗೆ ಗೊತ್ತಾಗ್ತಿಲ್ಲ ತ್ರಿವಿಕ್ರಮ್ ಅವರೇ ನೀವು ಯಾಕೆ ನಾಮಿನೇಟ್ ಆದ್ರಿ? ನೀವು ಈ ವೀಕಲ್ಲಿ ಸೂಪರಾಗಿ ಗೇಮ್ ಆಡ್ತಿದ್ರೆ ಸೂಪರಾಗಿ ನಿಮ್ಮ ಪ್ರೆಸೆನ್ಸು ತುಂಬ ಚೆನ್ನಾಗಿದೆ, ತುಂಬ ಪ್ರೆಸೆನ್ಸ್ ಚೆನ್ನಾಗಿದೆ, ಅದು ಅಲ್ಲದೆ ತುಂಬ ಆ್ಯಕ್ಟಿವ್ ಆಗಿ ಗೇಮ್ ಆಡ್ತಾ ಇದ್ರೆ ನೀವು ಯಾಕೆ ಆಗಬೇಕು ನಾಮಿನೇಷನ್ನು? ನನಗೆ ತುಂಬ ಬೇಜಾರಾಯಿತು. ಬಟ್ ಅವರೇ ಆ ನಾಮಿನೇಷನ್ ಒಪ್ಕೊಂಡು ಆದರು. ಅದಾದ ನಂತರ ಆಯಿತಾ ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ, ಮತ್ತೊಂದು ಗೇಮ್ ಕೊಡ್ತಾರೆ. ಮತ್ತೊಂದು ಗೇಮ್ ಕೊಟ್ಟಾಗ ಈಗ ರಿಯಲ್ ಆಟ ಇರೋದು, ಈಗ ಸೂಪರಾಗಿ ಗೇಮ್ ಆಡ್ತಾರೆ. ಖಂಡಿತವಾಗೂ ಏನು ಒಂದು ಸ್ಟಿಕ್ಕಲ್ಲಿ ಬಾಲ್ ತಗೊಂಡೋಗಿ ಬಾಕ್ಸಲ್ಲಿ ಹಾಕಬೇಕು, ಆ ಗೇಮನ್ನು ಖಂಡಿತವಾಗೂ ತುಂಬ ಚೆನ್ನಾಗಿ ಮಾಡ್ತಾರೆ. ಈ ಕಡೆ ಏನು ಕರುನಾಡ ಕಿಲಾಡಿಗಳಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವರು ಅಯ್ಯೋ ನನಗೆ ಕೈ ನೋವು, ನಂಗೆ ಆಗ್ತಿಲ್ಲ, ತಲೆ ತಲೆ ಚಚ್ಕೊಂತಿದ್ದಾರೆ. ಅದೇ ಹೇಳೋದು, ಮಾಡಿದ್ದು ಮೋಸಕ್ಕೆ ವ್ಯಾಲಿಡಿಟಿ ಕಮ್ಮಿ ಚೈತ್ರ ಕುಂದಾಪುರ ಅವರು. ಯಾಕೆಂದರೆ ಸುಳ್ಳಿಗೆ ವ್ಯಾಲಿಡಿಟಿ ಯಾವಾಗಲೂ ಕಮ್ಮಿ, ಅದು ಬೇಗ ಅದು ಶಾರ್ಟ್ ಟೈಮಲ್ಲಿ ಹಿಂಗೆ ಹೋಗ್ಬಿಡುತ್ತೆ. ಸತ್ಯಕ್ಕೆ ತುಂಬ ಟೈಮ್ ಇರುತ್ತೆ ಆಯಿತಾ, ಅದು ತುಂಬ ಟೈಮು ಬದುಕ್ಬೋದು. ಹಾಗಾಗಿ ಚೈತ್ರ ಕುಂದಾಪುರ ಏನು ಮಾಡಿ ತಿಪ್ಪುರ್ಲಾಗ ಹಾಕಿದ್ರು ಒಂದು ಬಾಲ್ ಕೂಡ ಹಾಕೋಕ್ಕಾಗಲ್ಲ. ಕರುನಾಡು ಕಿಲಾಡಿ ತಂಡದಿಂದ ಒಂದು ಬಾಲ್ನು ಕೂಡ ಹೋಗಿ ಬಾಕ್ಸ್ ಒಳಗೆ ಹಾಕೋಕ್ಕಾಗಲಿಲ್ಲ. ಆದರೆ ನಮ್ಮ ಕರ್ನಾಟಕ ಕದರ್ ಅವರು ಆಯ್ತಾ 3 ಬಾಲ್ಗಳನ್ನ ಹಾಕಿ ವಿನ್ ಆಗಿದ್ದಾರೆ. ಅಂದರೆ ಸೇವ್ ಮಾಡ್ಕೊಳ್ಳುವಂಥ ಒಂದು ಆಪರ್ಚುನಿಟಿನ ಕರ್ನಾಟಕ ಕದರ್ಸ್ ಟೀಮು ಗೆದ್ದಿದೆ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ನಿನ್ನೇನು ಪಾಪ ಕಷ್ಟಪಟ್ಟು ಗೇಮ್ ಆಡಿದ್ರು, ಆದರೆ ಅವರಿಗೆ ವಿನ್ ಮಾಡೋಕ್ಕಾಗಲಿಲ್ಲ. ಯಾರಿಂದ ಅಂದರೆ ಚೈತ್ರ ಕುಂದಾಪುರ ಅವರಿಂದ. ಇವತ್ತು ಕೂಡ ಏನು ಒಂದು ಪಿಲ್ಲೋ ಟಾಸ್ಕ್ ಇದೆ, ಅದರಲ್ಲೂ ಕೂಡ ವಿನ್ ಆಗಬೇಕಿತ್ತು. ಈ ಮೋಸದ ಆಟ ಆಡುವಂತಹ ಚೈತ್ರ ಕುಂದಾಪುರ ಅವರಿಂದ ಅದನ್ನೂ ಕೂಡ ಸೋತ್ರು. ಬಟ್ ಹೇಳ್ತಾರಲ್ಲ, ದೇವರು ಒಂದು ಎಂತ ಹೇಳ್ತಾರಲ್ಲ, ಮೋಸ ನೋಡಿ ನೋಡಿ ದೇವರಿಗೆ ಸುಸ್ತಾಗಿ ಕೊನೆಗೆ ತಥಾಸ್ತು ಅಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ಕದರ್ಸ್ ತಂಡದವರಿಗೆ ಗೆಲುವು ಕೊಟ್ಟಿದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು, ತುಂಬ ಹ್ಯಾಪಿ ಆಯಿತು. ನನಗೆ ಹನುಮಂತು, ಧನರಾಜು ಮತ್ತು ಮೋಕ್ಷಿತ, ಐಶ್ವರ್ಯ ಇವ್ರು 4 ಜನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದರು. ಒಬ್ರಿಗೊಬ್ರು ಕೋರ್ಡಿನೇಷನ್ ಇದೆಯಲ್ಲ, ಸೂಪರ್ ಆಗಿತ್ತು ಕೋರ್ಡಿನೇಷನ್. ಹನುಮಂತನಿಂದ ಮೋಕ್ಷಿತಗಾಗಿರ್ಬೋದು, ಮೋಕ್ಷಿತನಿಂದ ಧನರಾಜಿಗಾಗಿರ್ಬೋದು, ಧನರಾಜಿಂದ ಐಶ್ವರ್ಯಗಾಗಿರ್ಬೋದು, ಈ 4 ಜನದ ಕೋರ್ಡಿನೇಷನ್ ಏನಿತ್ತಲ್ಲ ಸೂಪರ್ ಆಗಿತ್ತು. ನಾನೊಂದು ವೆಯ್ಟ್ ಮಾಡ್ತಾನೆ ಇದ್ದೆ, ಬಟ್ ಇವ್ರದನ್ನೇ ತೋರಿಸ್ತಾ ಇದ್ರು, ಚೈತ್ರ ಕುಂದಾಪುರ ಅವ್ರದನ್ನೇ, ಪಾಪ ಅವ್ರದ್ದು ತೋರಿಸ್ತಾನೆ ಇರಲಿಲ್ಲ. ಬಟ್ ಅವ್ರು ತುಂಬ ಚೆನ್ನಾಗಿ 4 ಜನದ ಒಂದು ಕೋರ್ಡಿನೇಷನ್ನಿಂದ ಇವತ್ತು ಆ ಗೇಮನ್ನ ವಿನ್ ಆಗಿದ್ದಾರೆ. ನಮ್ಮ ಕರ್ನಾಟಕ ಕದರ್ಸ್ ಟೀಮ್ನಲ್ಲಿರೋ ಎಲ್ಲ ಸದಸ್ಯರಿಗೂ ನನ್ನ ಕಡೆಯಿಂದ ಒಂದು ದೊಡ್ಡ ಚಪ್ಪಾಳೆ. ಸೂಪರ್ ಆಗಿ ಗೇಮ್ ಮಾಡಿದ್ರ, ಸೂಪರ್ ಸೂಪರ್ ಆಗಿ ಗೇಮ್ ಮಾಡಿದ್ದೀರಾ ಅಂತೀನಿ. ಅದಲ್ಲದೆ ನಿನ್ನೊಂದು ವಿಷಯನ ನಾನು ಹೇಳ್ಬೇಕು ಸ್ನೇಹಿತರೆ. ಏನು ಗೊತ್ತಾ ನಿನ್ನೊಂದು ವಿಷಯ, ಇವರು ಬೆಡ್ ಮೇಲೆ ಒಬ್ರು ಮಲ್ಕೊಂತಾರೆ, ಒಬ್ರು ಸಮಾಧಾನ ಮಾಡೋಕ್ಕೆ. ಈ ಇಬ್ರದ್ದು ಯಾರ್ಯಾರ್ದು, ತ್ರಿವಿಕ್ರಮ್ ಮತ್ತೆ ಭವ್ಯಗೌಡ, ಅದೇ ರೀತಿ ಉಗ್ರಂ ಮಂಜು ಮತ್ತೆ ಗೌತಮಿ, ಇವ್ರು 4 ಜನದ ನೋಡೋಕ್ಕಾಗ್ತಿಲ್ಲ ನಮಗೆ ಆಯ್ತಾ. ಇವ್ರದ್ದೇನು ಲವ್ವ ಫ್ರೆಂಡ್ಶಿಪ್ಪ ಏನು ಗೊತ್ತಾಗದೆ ನಮ್ಮ ತಲೆ ಕೆಡಿಸ್ಕೊಂತ ಇದೀವಿ ನಾವು. ಆ ಕಡೆ ಭವ್ಯಗೌಡ ಮಲ್ಕಂಡ್ರೆ ತ್ರಿವಿಕ್ರಮ್ ಬರ್ತಾರೆ ಸಮಾಧಾನ ಮಾಡಕ್ಕೆ, ಈ ಕಡೆ ಗೌತಮಿ ಮಲ್ಕೊಂಡ್ರೆ ಉಗ್ರಂ ಮಂಜು ಬರ್ತಾರೆ ಸಮಾಧಾನ ಮಾಡಕ್ಕೆ. ಈ ಇಬ್ಬರು ಜೋಡಿಗಳನ್ನ ನೋಡಿ ನೋಡಿ ತಲೆ ಕೆಡ್ತಾ ಇದೆ ಆಯ್ತಾ. ಇವ್ ಏನು ಆಕ್ಚುಲಿ ಇವ್ರ ಮಧ್ಯೆ ಇರುವ ರಿಲೇಶನ್ಶಿಪ್ ಏನು ಅಂತಾನೆ ಗೊತ್ತಾಗ್ದಂಗೆ ಆಗೋಗ್ಬಿಟ್ಟಿದೆ ಆಯ್ತಾ. ಇವರಿಬ್ಬರದು ರಿಲೇಶನ್ಶಿಪ್ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ತ್ರಿವಿಕ್ರಮ್ ನಾಮಿನೇಟ್ ಆದ್ರೆ ಭವ್ಯಗೌಡ ಬೆಡ್ಶೀಟ್ ಹೊಚ್ಕೊಂಡು ಅಳ್ತಾರೆ. ಆ ಕಡೆ ನೋಡಿದ್ರೆ ಆಯ್ತಾ ಉಗ್ರಂ ಮಂಜು ಆಯ್ತಾ ನಾನಿನ್ನ ಬಿಡಲಾರೆ ಅಂತೇಳಿ ಗೌತಮಿ ಹಿಂದೆ ಹೋಗ್ತಾ ಇದ್ದಾರೆ. ಇದು ಏನು ಇವ್ರು 4 ಜನ ನೋಡ್ಬಿಟ್ರೆ ತಲೆ ಕೆಟ್ಟೋಗ್ಬಿಡುತ್ತೆ. ನಮ್ಮ ಸುದೀಪ್ ಸರ್ ಅವ್ರು ಅಷ್ಟು ಉಗಿತಾ ಇದ್ದಾರೆ, ಬೇಡ ನಿಮ್ಮ ಪಾಡಿಗೆ ನೀವು ಗೇಮ್ ಆಡಿ ಅಂದರೆ ಈ 4 ಜನನು ತಲೆ ಕೆಡಿಸ್ಕೊಂತಾನೆ ಇಲ್ಲ. ಈ 4 ಜನ ನೋಡಿ ನಮಗೆ ತಲೆ ಕೆಡ್ತಾ ಇದೆ. ಅದು ಬೇರೆ ನಮ್ಮ ಬಿಗ್ ಬಾಸ್ ಅವರು ಮಧ್ಯ ಮಧ್ಯದಲ್ಲಿ ನಂದೆಲ್ಲಿ ಇಡ್ಲಿ ಅಂತ ಝೂಮ್ ಮಾಡಿ ಮಾಡಿ ತೋರಿಸ್ತಾರೆ. ಇವ್ರದ್ದು ನೋಡೋಕ್ಕಾಗ್ತಾ ಇಲ್ಲ. ನಿಮಗೂ ಹಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ. ಚೈತ್ರ ಕುಂದಾಪುರ ಅವ್ರು ಹೆಂಗೆ ಅಂತಂದ್ರೆ ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಹೆಂಗ್ ಬೇಕಾದರೂ ವಾಲ್ತಾರೆ, ಹೆಂಗ್ ಬೇಕಾದರೂ ಅವರು ಅಂತ ಅವ್ರಿಗೊಂದು ಕ್ಲಿಯರಿಟಿ ಇಲ್ಲ, ನ್ಯಾಯವಾಗಿ ಆನೆಸ್ಟ್ ಆಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಗೇಮಿಗೋಸ್ಕರವಾಗಿ ಹೆಂಗ್ ಬೇಕಾದರೂ ಅವರು ಟರ್ನ್ ಆಗ್ತಾರೆ. ನನಗೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಯಾಕೆಂದರೆ ಸುಳ್ಳು ಹೇಳ್ಬೇಕು ಮನುಷ್ಯ, ಅಷ್ಟೊಂದು ಸುಳ್ಳು ಹೇಳ್ಬಾರ್ದು. ಕೊನೆಗೆ ಹನುಮಂತು ಧನರಾಜ್ ಅವ್ರಿಗೆಲ್ಲ ತಲೆ ಕೆಟ್ಬಿಡ್ತು.
ಬೇಜಾರಾಗೋಗ್ಬಿಡ್ತು ಚೈತ್ರ ಕುಂದ, ಅಮ್ಮ ತಾಯಿ ನಿಂಗೆ ದೊಡ್ಡ ನಮಸ್ಕಾರ ಅಂದ್ಬಿಟ್ರು. ಅದರಲ್ಲೆಲ್ಲ ಮತ್ತು ಮೋಕ್ಷಿತ ಮಾತ್ರ ಅಷ್ಟು ಆಯ್ತಾ, ಎಷ್ಟೇ ಒಂದು ಚೈತ್ರ ಕುಂದಾಪುರ ಅವರು ಹಂಗೆಲ್ಲ ಮಾಡಿದ್ರು ಕೂಡ ಮತ್ತೆ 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 ಟ್ರೈ ಮಾಡ್ತಾನೆ ಇದ್ದಾರೆ. ಮಾಡಿ ಅವ್ರು ವಿನ್ ಆಗೋ ತನಕ ಬಿಡಲೇ ಇಲ್ಲ. ಕೊನೆಗೆ ವಿನ್ನಾಗೂ ಕೂಡ ತೋರಿಸಿದ್ರು. ಈ ವೀಕಲ್ಲಿ ನಾನು ಅಂದ್ಕೊಂಡಿದ್ದೆ ನಿಜವಾಗ್ಲೂ ಕರ್ನಾಟಕ ಖದರ್ಸ್ ಟೀಮ್ ಅವ್ರು ಒಂದನ್ನು ವಿನ್ ಆಗಲ್ವಾ, ಈ ಮೋಸದ ಆಟ ಆಡ್ತಿರೋ ಚೈತ್ರ ಕುಂದಾಪುರ ಮತ್ತು ಆ ಟೀಮಿಂದ ಒಂದು ಗೇಮ್ ಇವ್ರು ವಿನ್ ಆಗಲ್ವಾ ಅನ್ಕೊಳ್ತಾ ಇದ್ದೆ. ಬಟ್ ದೇವರು ಒಂದು ಕರುಣೆ ತೋರಿಸಿ ಇವತ್ತು ಅವ್ರನ್ನ ವಿನ್ ಆಗೋ ರೀತಿ ಮಾಡಿದರೆ. ಇವತ್ತು ನಿಜವಾಗ್ಲೂ ಅವ್ರು ಎರಡು ಗೇಮಲ್ಲೂ ವಿನ್ ಆಗಬೇಕಿತ್ತು. ಫಸ್ಟು ಏನು ಪಿಲ್ಲೋ ಇದೆಯಲ್ಲ ಕಲರ್ ತೋರಿಸೋದು, ಆ ಇದರಲ್ಲೂ ಕೂಡ ಕರ್ನಾಟಕ ಖದರ್ಸ್ ಟೀಮವ್ರು ವಿನ್ ಆಗಬೇಕಿತ್ತು. ಬಟ್ ಈ ಚೈತ್ರ ಕುಂದಾಪುರ ಅವ್ರು ಮಾಡಿದಂತಹ ಮೋಸದಿಂದವಾಗಿ ಪಾಪ ಆ ಗೇಮ್ ಅವ್ರಿಗೆ ವಿನ್ ಆಗೋಕ್ಕಾಗಲಿಲ್ಲ. ಬಟ್ ಈ ಲಾಸ್ಟ್ ಗೇಮ್ ಏನಿದೆ ಅದನ್ನು ಸೂಪರಾಗಿ ವಿನ್ ಆದರು. ನಮ್ಮ ಹನುಮಂತು ನಮ್ಮ ಚೈತ್ರನ ಸುತ್ತ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದಿತ್ತಲ್ಲ, ಆ ಸ್ಟಿಕ್ ಹಿಡ್ಕೊಂಡು, ನನಗಂತೂ ಫುಲ್ ಖುಷಿ. ಏನು ಸುಮ್ಮನೆ ಕುತ್ಕೊಂಡ್ಬಿಟ್ರು ಚೈತ್ರ ಕುಂದಾಪುರ ಅವರು ಸೈಲೆಂಟಾಗಿ. ಅವರಿಗೆ ಒಂಥರ ಏನು ಅಂದರೆ ಅಯ್ಯೋ ಇಷ್ಟೊಂದು ಗೇಮನ್ನ ನಾನು ಹೆಂಗೋ ಮೋಸದಿಂದ ಮಾಡಿ ನನ್ನ ಟೀಮ್ ಗೆಲ್ಸಿದ್ದೆ, ಇದನ್ನ ಗೆಲ್ಸೋಕ್ಕಾಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವ್ರು ಮಂಕಾಗಿ ಕೂತ್ಬಿಟ್ರು. ನಮ್ಮ ಹನುಮಂತು, ರಜತ್ತು, ಆಮೇಲೆ ಐಶ್ವರ್ಯ, ಮೋಕ್ಷಿತ, ಆಮೇಲೆ ಧನರಾಜ್ ಇವ್ರು 4-5 ಜನ ಸೇರಿ ಒಳ್ಳೆ ಹ್ಯಾಪಿ ಆದರು. ಫೀಲ್ ಅಂದರೆ ಆ ಫೀಲಿಂಗ್ ಹೆಂಗಿತ್ತಂದವರಿಗೆ, ಬೈ ಚಾನ್ಸ್ ನಾವು ಈ ಗೇಮ್ ಗೆಲ್ಲಿಲ್ಲ ಅಂದಿದ್ದಿದ್ರೆ ನಾವು ಸುದೀಪ್ ಸರ್ ಹತ್ರ ಏನು ಹೇಳಬೇಕು ಅನ್ನೋದಕ್ಕೆ ಅವ್ರು ಪಾಪ ತುಂಬ ಒಂಥರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಯಿದ್ರು. ಬಟ್ ಅವ್ರಿಗೆ ಈ ಗೇಮ್ ವಿನ್ ಆಗಿದ್ದು ನಮ್ಮ ಕರ್ನಾಟಕ ಖದರ್ಸ್ ಟೀಮಿಗೆ ನಿಜವಾಗ್ಲೂ ತುಂಬ ಖುಷಿ ತಂದುಕೊಟ್ಟಿದೆ. ಯಾರ್ಯಾರು ಗೇಮ್ ಆಡಲ್ಲ ಗೇಮ್ ಆಡಲ್ಲ, ನಾವು ತುಂಬ ಬಲಿಷ್ಠರು ಅನ್ಕೊಳ್ತಾ ಇದ್ರು, ಏ ಇವರೆಲ್ಲ ಏನು, ಇವ್ರು ನಮ್ಮ ಮುಂದೆ ಏನು ಅಲ್ಲ ಅನ್ಕೊಂತಿದ್ದಂಥವರಿಗೆ ಧನರಾಜು, ಹನುಮಂತು, ಐಶ್ವರ್ಯ ಮತ್ತು ಮೋಕ್ಷಿತ, ರಜತ್ ಅವರು ತಕ್ಕ ಉತ್ತರ ಕೊಟ್ಟಿದ್ದಾರೆ, ತಕ್ಕ ಪಾಠ ಕಲಿಸಿದ್ದಾರೆ, ನಾವು ನಿಮ್ಮಂಗೆ ಸ್ಟ್ರಾಂಗ್ ಇದ್ದೀವಿ ಅಂತ ತೋರಿಸಿದ್ದಾರೆ. ನನಗಂತೂ ಖುಷಿ ಆಯಿತು. ಇವತ್ತಿನ ಗೇಮನ್ನು ನೋಡಿ ನಿಮಗೆ ಎಷ್ಟು ಜನ ಖುಷಿಯಾಗಿದೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.